ಪ್ರಶಾಂತ್ ಹೆಂಡತಿ ಚೈತ್ರ ತವ್ರ ಮನೆಗೆ ಹೊರಟಿರ್ತಾಳೆ.
My dear Chaitra, late ಆಗ್ತಾ ಇದೆ, ಬೇಗ ಬೇಗ ಹೊರಡಬಾರ್ದಾ? ನೀನು ಬೇಗ ಬೇಗ ಬ್ಯಾಗ್ ತಗೊಂಡ್ ಬಾ, ನಾನು ಹೊರಗಡೆ ಹೋಗಿ ಕಾರ್ ಸ್ಟಾರ್ಟ್ ಮಾಡ್ತಾ ಇರ್ತೇನೆ. ನಾವು ಬೇಗ ಹೊರಡಬೇಕು ಚೈತ್ರ, ಆಮೇಲೆ ಟ್ರೈನ್ ಗೀನ್ ಮಿಸ್ ಆದರೆ ಅದಕ್ಕೆ ಬೇಗ ಬೇಗ ಬಾ.
ಏನ್ರಿ ಆಗಿದೆ ನಿಮ್ಗೆ? ಯಾವಾಗಿಂದ ನಾನು ತವ್ರ ಮನೆಗೆ ಹೋಗೋ ವಿಷಯ ಗೊತ್ತಾಯ್ತು ಅವಾಗ್ಲಿಂದ ಫುಲ್ ಎಕ್ಸೈಟ್ ಆಗಿದ್ದೀರಪ್ಪ. ರೀ, ಟೈಮ್ ಇನ್ನು 3 ಗಂಟೆ ಅಷ್ಟೇ. ನಾನು ಹೋಗೋ ಟ್ರೈನ್ ಇರೋದು ಸಂಜೆ 6 ಗಂಟೆಗೆ. ನಾವು ಹೊರಡಕ್ಕೆ ಇನ್ನು ತುಂಬಾ ಟೈಮ್ ಇದೆ. ಯಾಕೆ ಈ ತರ ಅರ್ಜೆಂಟ್ ಮಾಡ್ತಾ ಇದ್ದೀರಾ?
ಅದು ಚೈತ್ರ, ಇತ್ತೀಚೆಗೆ ಸಿಟಿಲಿ ಟ್ರಾಫಿಕ್ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ನಾವೇನಾದರೂ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ರೈಲ್ವೆ ಸ್ಟೇಷನಿಗೆ ಹೋಗೋದು ಲೇಟಾಗಿ ಆಮೇಲೆ ನೀನು ಹೋಗೋ ಟ್ರೈನ್ ಮಿಸ್ ಆಗಿಬಿಟ್ರೆ ಪಾಪ ನೀನು ಎಷ್ಟು ಆಸೆಯಿಂದ ತವ್ರ ಮನೆಗೆ ಹೊರಟಿದ್ಯಲ್ವಾ. ನನಗೆ ನಿನ್ನ ಬಗ್ಗೆನೇ ಯೋಚನೆ ಆಗ್ತಾ ಇರೋದು, ಅದಕ್ಕೆ ಬೇಗ ಹೋಗೋಣ ಅಂತ ಹೇಳ್ತಾ ಇದ್ದೀನಿ.
ಏನ್ರಿ ನೀವು, ನಮ್ಮ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಎಷ್ಟು ದೂರ ಇದೆ ಮಹಾ? ಒಂದು 15 ನಿಮಿಷದ ದಾರಿ ಅಷ್ಟೇ. ನೀವು ಒಳ್ಳೆ ಯಾಕೆ ಹಿಂಗೆ ಆಡ್ತಾ ಇದ್ದೀರೋ ಏನೋ. ನಾವು ಹೊರಡಕ್ಕೆ ಇನ್ನೂ ತುಂಬಾ ಟೈಮ್ ಇದೆ, ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಳ್ಳಿ.
ಹ್ಞೂ ಸರಿ, ಬೇಗ ಬೇಗ ಕಳಿಸ್ಬಿಡೋಣ ಅಂದರೆ ಇವಳೊಬ್ಳು.
ಪಾಪ ಪ್ರಶಾಂತ್ ಮುಖ ಇಳೆ ಬಿಟ್ಕೊಂಡು ಟೈಮ್ ಆಗೋದನ್ನೇ ಕಾಯ್ತಾ ಕೂತ್ಕೋತಾನೆ. ಅಂತೂ ಇಂತೂ ರೈಲ್ವೆ ಸ್ಟೇಷನ್ಗೆ ಹೊರಡೋ ಟೈಮ್ ಬರುತ್ತೆ. ರೀ, ಹೊರಡಕ್ಕಿನ್ನು ತುಂಬಾ ಸಮಯ ಇರುವಾಗ ಬೇಗ ರೆಡಿ ಆಗು, ಬೇಗ ಹೊರಡು, ಹೋಗೋಣ ಹೋಗೋಣ ಅಂತ ಗಂಟು ಬಿದ್ದಿದ್ರಿ. ಅದೇ ಈಗ ಸ್ಟೇಷನ್ಗೆ ಹೋಗೋ ಹೊತ್ತಾಯ್ತು, ನೀವು ನೋಡಿದ್ರೆ ಒಳ್ಳೆ ಸ್ಟ್ಯಾಚು ಕೂತಂಗ್ ಕೂತ್ಕೊಂಡಿದ್ದೀರಲ್ರಿ.
ಹೌದಲ್ಲ, ಟೈಮ್ ಆಯಿತು. ಸರಿ ಸರಿ, ನಡಿ ಹೊರಡೋಣ.
ಚೈತ್ರ ಹೋಗ್ಬೇಕಾಗಿರೋ ಟ್ರೈನಲ್ಲಿ ತುಂಬಾ ಜನ ತುಂಬಿಕೊಂಡಿರ್ತಾರೆ.
ಸರ್ಕೊಳ್ಳಿ ಸರ್ಕೊಳ್ಳಿ, ನನ್ನ ಚೈತ್ರನ್ಗೊಂದು ಸ್ವಲ್ಪ ಜಾಗ ಬಿಡಿ. ಏ ಸರಿ ರೀ, ಒಂದು ಸ್ವಲ್ಪ ಒಳ್ಳೆ ದನ ನಿಂತಂಗೆ ನಿಲ್ತಿರಲ್ಲ. ಚೈತ್ರ, ನೀನು ಬೇಗ ಬೇಗ ನನ್ನ ಹಿಂದೆ ಬಾ, ನಾನು ನಿನಗೆ ಕೂತ್ಕೊಳ್ಳೋಕೆ ಜಾಗ ಮಾಡ್ಕೊಡ್ತೀನಿ.
ಪ್ರಶಾಂತ್ ಹಾಗೂ ಹೀಗೂ ಮಾಡಿ ಚೈತ್ರನ್ಗೆ ಒಂದು ಸೀಟ್ನ ಹುಡುಕಿ ಕೂರಿಸ್ತಾನೆ. ರೀ, ನಿಮಗೆ ನನ್ನ ಬಗ್ಗೆ ಎಷ್ಟು ಕಾಳಜಿ ಅಲ್ವಾ? ನೋಡಿ, ಇಷ್ಟು ಜನ ತುಂಬಿಕೊಂಡಿರೋ ಈ ಟ್ರೈನಲ್ಲಿ ಎಲ್ಲಾರನ್ನೂ ಸರ್ಸಿ ಮಾಡಿ ಒಳ್ಳೆ ಸೂಪರ್ ಮ್ಯಾನ್ ತರ ಬಂದು ನನಗೊಂದು ಸೀಟ್ ಹುಡುಕಿ ನನ್ನನ್ನು ಕೂರಿಸಿದ್ದೀರಾ. ನಿಜವಾಗ್ಲೂ ಗಂಡ ಅಂದ್ರೆ ನಿಮ್ ಹಾಗಿರ್ಬೇಕು.
<laughs> ಮತ್ತೆ ನಾನಂದ್ರೆ ಸುಮ್ಮನೆನಾ? ನನ್ನ ಹೆಂಡತಿಗೆ ಅನಾನುಕೂಲ ಆಗೋದನ್ನ ನಾನು ಸಹಿಸ್ತೀನಾ? ಅದಾಗಿರ್ಲಿ, ಟ್ರೈನ್ ಎಷ್ಟೊತ್ತಿಗೆ ಹೊರಡತ್ತೆ?
ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಹೊರಡ್ಬೋದು. ಆದ್ರೂ ರೀ, ನೀವು ಇವತ್ತು ಮಾಮೂಲಿಗಿಂತ ತುಂಬಾನೇ ಚುರುಕಾಗಿದ್ದೀರಾ. ನೀವು ಇಷ್ಟೊಂದು ಆಕ್ಟಿವ್ ಆಗಿರೋದನ್ನ ನಾನು ಯಾವತ್ತೂ ನೋಡಿಲ್ಲ.
ಅದು ಯಾಕಂದ್ರೆ ಇವತ್ತಿನಷ್ಟು ನಾನು ಸ್ವತಂತ್ರ ಅನ್ನೋ ಭಾವನೆ ನನಗೆ ಯಾವತ್ತೂ ಬಂದಿರಲಿಲ್ವಲ್ಲ.
ಏನು ಏನಂದ್ರೆ ನೀವು? ಅಂದ್ರೆ ನಿನ್ ಮಾತಿನ ಅರ್ಥ ಏನು?
ಅದು ಏನಿಲ್ಲ ಚೈತ್ರ, ನೋಡು ಇವತ್ತು ನೀನು ಎಷ್ಟೊಂದು ಖುಷಿಯಾಗಿದೆಯಲ್ವಾ, ನೀನು ಇಷ್ಟೊಂದು ಖುಷಿಯಾಗಿರೋದು ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳ್ತಾ ಇದ್ದೆ. ನೋಡು, ಅಪ್ಪ ಅಮ್ಮನ ಮೀಟ್ ಆಗ್ತೀನಿ ಅಂತ ನೀನು ಇವತ್ತು ಎಷ್ಟು ಸಂತೋಷವಾಗಿದೆಯಾ. ನೀನು ಖುಷಿಯಾಗಿರೋದನ್ನು ನೋಡಿ ನನಗೂ ಖುಷಿ ಆಗ್ತಾ ಇದೆ. ನೀನು ಖುಷಿಯಾಗಿರೋದನ್ನ ನೋಡಿನೇ ನಾನು ಇಷ್ಟೊಂದು ಖುಷಿಯಾಗಿರೋದು. ನಿನ್ನ ಖುಷಿಲೇ ನನ್ನ ಖುಷಿನೂ ಇರೋದಲ್ವಾ.
ಚೈತ್ರಾಗೆ ಗಂಡ ತನ್ನನ್ನ ಎಷ್ಟು ಕೇರ್ ಮಾಡ್ತಾನೆ ಅಂತ ತುಂಬಾ ಖುಷಿ ಆಗುತ್ತೆ.
ಏನು ಟ್ರೇನು ಏನೋ, ಸರಿಯಾದ ಸಮಯಕ್ಕೆ ಬರೋದು ಇಲ್ಲ, ಸರಿಯಾದ ಸಮಯಕ್ಕೆ ಹೊರಡೋದು ಇಲ್ಲ. ಈ ಟ್ರೇನು 6 ಗಂಟೆಗೆ ಹೊರಡಬೇಕಿತ್ತು, ಆದರೆ ಈಗ 6 ಗಂಟೆ 3 ನಿಮಿಷ ಆಯಿತು, ಇನ್ನೂ ಹೊರಡ್ತಾ ಇಲ್ಲ.
ಎಷ್ಟೊತ್ತಿಗೆ ಹೊರಡತ್ತಪ್ಪ ಅಂತ ಕಾಯ್ತಾ ಇದ್ದೀನಿ.
ಏನಪ್ಪಾ, ನೀನು ನಿನ್ ಹೆಂಡತಿನ ತವ್ರ ಮನೆಗೆ ಕಳ್ಸ್ಕೊಡಕ್ ಬಂದಿದ್ಯಾ ತಾನೇ?
ಹೌದು ತಾತ, ನಿಮಗೆ ಹೇಗೆ ಗೊತ್ತಾಯ್ತು?
ಟ್ರೈನ್ ಹೊರಡಕ್ಕೆ 3 ನಿಮಿಷ ತಡ ಆದ್ರೂ ನಿನ್ನಿಂದ ತಡ್ಕೊಳಕ್ಕಾಗ್ತಿಲ್ವಲ್ಲ, ಅದನ್ನ ನೋಡಿನೇ ಅರ್ಥ ಮಾಡ್ಕೊಂಡೆ. ದಡ್ಡ ಹುಡ್ಗ, ನಿನ್ ಹೆಂಡತಿ ತವ್ರ ಮನೆಗೆ ಹೋದ್ಲು ಅಂದ್ರೆ ನಿನ್ ಮನೆ ಮನೆ ಆಗಿರುತ್ತೇನೋ, ಅವಳು ಬರೋವರೆಗೂ ಹೇಗೋ ಇರ್ತೀಯಾ?
ತಾತ, ಸುಮ್ಮನಿರಿ, ನಾನು ಹೇಗೋ ಇರ್ತೀನಿ. ತಾತ, ಇನ್ನೂ ಹೇಳ್ಬೇಕಂದ್ರೆ ತುಂಬ ಖುಷಿಯಾಗೇ ಇರ್ತೀನಿ.
ನಿನಗೆ ಈಗ ಗೊತ್ತಾಗಲ್ಲ, ಹೋಗು ಹೋಗು. ನಾವೆಲ್ಲ ಇಂಥದ್ದನ್ನೆಲ್ಲ ದಾಟ್ ಬಂದವರು, ನಮಗೆಲ್ಲ ಅರ್ಥ ಆಗುತ್ತೆ.
ಸರಿ ಸರಿ ಚೈತ್ರ ಡಾರ್ಲಿಂಗ್, ಟ್ರೈನ್ ಹೊರಡೋ ಟೈಮ್ ಆಯಿತು ಅನ್ಸುತ್ತೆ. ಸರಿ, ನಾನಿನ್ನು ಬರಲಾ? ಆದರೂ ಚೈತ್ರ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ. ನೀನು ಬರೋವರೆಗೂ ನಾನು ಹೇಗಿರ್ತೀನೋ ಏನೋ.
ಬೇಜಾರ್ ಮಾಡ್ಕೋಬೇಡ್ರಿ, ಬೇಗ ಬಂದ್ಬಿಡ್ತೀನಿ. ಟ್ರೈನ್ ಇನ್ನೇನು ಹೊರಡುತ್ತೆ. ಸರಿ, ನೀವು ಕೆಳಗಡೆ ಇಳೀರಿ.
ಸರಿ, ಬಾಯ್.
ಟ್ರೈನ್ ಹೊರಡ್ತಾ ಇರೋದನ್ನ ನೋಡಿ ಪ್ರಶಾಂತ್ ಹೇಳ್ತಾನೆ,
ವಾವ್ ಪ್ರಶಾಂತ್, ವಾವ್, ನಿನ್ನ ಹೆಂಡತಿ ಬರೋವರೆಗೂ ಇನ್ಮೇಲೆ ನೀನು ಸ್ವತಂತ್ರವಾಗಿರ್ಬೋದು. ನಿನಗೆ ಶುಭಾಶಯಗಳು ಕಣೋ. ಚೈತ್ರ, ಹೋಗ್ಬಾ ಹೋಗ್ಬಾ, ಸದ್ಯಕ್ಕಂತೂ ಬರಕ್ಕೆ ಹೋಗ್ಬೇಡ. ಈಗ ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡ್ತೀನಿ. ಹಲೋ ಬ್ರೋ, ಇವತ್ತಿಂದ ಒಂದಷ್ಟು ದಿನದವರೆಗೂ ಮನೇಲಿ ನಾನು ಒಬ್ಬನೇ ಇರ್ತೀನಿ. ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ. ಇವತ್ತು ಸಂಜೆ ನಮ್ಮ ಮನೇಲಿ ಎಲ್ಲ ಸೇರ್ಕೊಂಡು ಪಾರ್ಟಿ ಮಾಡೋಣ, ಓಕೆ? ರಘು, ನೀನು ಮತ್ತೆ ರಜತ್ ಇಬ್ರು ಬಂದ್ಬಿಡಿ, ಓಕೆನಾ? ನನ್ನ ಹೆಂಡತಿ ತವ್ರ ಮನೆಗೆ ಹೋದ್ಲಂತೆ, ಇವತ್ತಿಂದ ನಾನು ಸ್ವತಂತ್ರ ಅಂತೆ. ಇನ್ಮೇಲೆ ದಿನಾ ನನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಅಂತೆ.
ಸಂಜೆ ಅಷ್ಟೊತ್ತಿಗೆ ಪ್ರಶಾಂತ್ ಫ್ರೆಂಡ್ಸು ಮನೆಗೆ ಬರ್ತಾರೆ.
ಮಚ್ಚ, ಇಲ್ಲಿವರೆಗೂ ಎಷ್ಟೋ ಸಲ ನಿನ್ನ ಮನೆಗೆ ಬಂದಿದ್ದೀನಿ, ಆದರೆ ಒಂದು ಸಲನೂ ನಮ್ಮ ದೋಸ್ತನ ಮನೆ ಅಂತ ಅನಿಸ್ತಿರ್ಲಿಲ್ಲ ನೋಡು. ಆದರೆ ಇವತ್ತು ನಿಜವಾಗ್ಲೂ ನನ್ನ ದೋಸ್ತನ ಮನೆ ಅಂತ ಅನಿಸ್ತಾ ಇದೆ. ಅದು ಏನೋ ಗೊತ್ತಿಲ್ಲ ಮಗ, ಹೆಂಡ್ತೀರಿದ್ರು ಅಂದರೆ ಆ ಮನೆ ನಮ್ಮ ಮನೆ ಅಂತಾನೆ ಅನ್ಸಲ್ಲ ನೋಡು. ಎಲ್ಲ ವಿಷಯಕ್ಕೂ ಕಿಟಿ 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 ಮಾಡ್ತಿರ್ತಾರಲ್ಲ, ಅದಕ್ಕೆ ಅದು ಮನೆ ಅಂತ ಅನ್ಸೋದೇ ಇಲ್ಲ. ಅವ್ರು ಇಲ್ಲದೇ ಇರೋವಾಗಲೇ ಅದು ನಮ್ಮ ಮನೆ ಅಂತ ಅನ್ಸೋದು. ಹೂನೋ ಮರೆಯ, ಹೆಂಡ್ತಿಯವ್ರ ಮನೇಲಿದ್ರೆ ಅದು ನಮ್ಮ ಮನೇನೇ ಆಗಿರಲ್ಲ, ನಮಗೆ ಅಲ್ಲಿ ಸ್ವತಂತ್ರ ಇರಲ್ಲ. ಒಂಥರ ಪ್ರತಿಯೊಂದಕ್ಕೂ ಇರಿಟೇಟ್ ಮಾಡ್ತಾ ಇರ್ತಾರೆ ನೋಡು. ಅಯ್ಯೋ, ಅದನ್ನ ಯಾಕೆ ಅಲ್ಲಿಟ್ರಿ, ಇದನ್ನ ಯಾಕೆ ಇಲ್ಲಿಟ್ರಿ, ಅಲ್ಲಿ ಯಾಕೆ ಕುತ್ಕೊಂಡಿದ್ದೀರಾ, ಇಲ್ಲಿ ಇದು ಯಾಕೆ ಗಲೀಜು ಮಾಡಿದ್ದೀರಾ, ಈಗ ಇಷ್ಟೊತ್ತಿಗೆ ಯಾಕೆ ಬಂದ್ರಿ, ಇಷ್ಟೊತ್ತಿಗೆ ಯಾಕೆ ಹೊರಟ್ರಿ, ಯಪ್ಪ ಹಜಾರ್ ಕ್ವಶನ್ ಕೇಳ್ತಿರ್ತಾರೆ, ಅಷ್ಟು ತಲೆ ತಿಂತಾ ಇರ್ತಾರೆ. ಯಾವ್ದನ್ನ ಎಷ್ಟು ನೀಟಾಗಿಟ್ರೂ ಸಾಲಲ್ಲ, ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಗಲೀಜಾಗೆ ಕಾಣುತ್ತೆ ಅವ್ರಿಗೆ. ಹೋಗ್ಲಿ ಬಿಡ್ರೋ, ಈಗಲೂ ನಮ್ಮ ಹೆಂಡ್ತಿರ್ನ ಯಾಕೆ ನೆನ್ಸ್ಕೋಬೇಕು ನಾವು? ಇಂಥ ಸಮಯ ನಮ್ಗಳಿಗೆ ಸಿಗೋದೇ ಅಪರೂಪ. ಸೊ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡೋಣ. ಇವತ್ತು ಹೇಗೂ ಕ್ರಿಕೆಟ್ ಮ್ಯಾಚ್ ಇದೆ, ಮೂರು ಜನ ಆರಾಮಾಗಿ ಕೂತ್ಕೊಂಡು ಮ್ಯಾಚ್ ನೋಡೋಣ. ನನ್ನ ಹೆಂಡತಿ ಇದ್ರೆ ಆರಾಮಾಗಿ ಕೂತ್ಕೊಂಡು ಒಂದು ಮ್ಯಾಚ್ ನೋಡೋಕ್ಕೂ ಬಿಡಲ್ಲೋ ಮರಯ್ಯ. ಬರೀ ಮಧ್ಯದಲ್ಲಿ ಬಂದು ರೀ ನಾನು ಆ ಧಾರಾವಾಹಿ ನೋಡಬೇಕು, ಈ ಧಾರಾವಾಹಿ ನೋಡಬೇಕು, ಆ ರಿಯಾಲಿಟಿ ಶೋ ನೋಡಬೇಕು, TV ನೋಡೋ ಸ್ವಾತಂತ್ರ್ಯನೂ ಇರಲ್ಲ ನೋಡ್ರಿ. ಅದು ಹೋಗಲಿ, ನಾನೀಗ ಕ್ರಿಕೆಟ್ ಮ್ಯಾಚ್ ನೋಡ್ತಾ ತಿನ್ನೋಕ್ಕೆ ಏನಾದರೂ ಸ್ನ್ಯಾಕ್ಸು, ಆಮೇಲೆ ಡಿನ್ನರ್ಗೂ ಅಷ್ಟೇ, ಎಲ್ಲ ಸೇರಿ ಒಟ್ಟಿಗೆ ಹೊರಗಡೆಯಿಂದ ಆರ್ಡ್ರ್ ಮಾಡಿಬಿಡ್ತೀನಿ. ಏ ಬೇಡ ಮಗ, ಹೊರಗಡೆಯಿಂದ ಏನು ಆರ್ಡ್ರ್ ಮಾಡೋಕ್ಕೆ ಹೋಗ್ಬೇಡ. ಇವತ್ತು ನಾವುಗಳೇ ಸೇರಿಕೊಂಡು ಮಸ್ತಾಗಿ ಅಡುಗೆ ಮಾಡೋಣ, ಅದು ಒಂಥರ ಮಜವಾಗಿರತ್ತೆ.
ಹ್ಞೂ ಮಗ, ಒಳ್ಳೆ ಐಡಿಯಾ, ಹಾಗೆ ಮಾಡೋಣ. ಅದು ಒಂಥರ ಎಂಟರ್ಟೈನಿಂಗ್ ಆಗಿರುತ್ತೆ. ನನ್ನ ಹೆಂಡತಿ ಇದ್ದರೆ ನನಗಿಷ್ಟ ಬಂದಾಗ ಅಡುಗೆನೂ ಮಾಡ್ಕೊಡಲ್ಲಪ್ಪ. ನನಗೆ ಎಲ್ಲ ಅಡುಗೆಲೂ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಅವಳು ಅಯ್ಯೋ ಎಣ್ಣೆ ಜಾಸ್ತಿ ತಿನ್ನಬೇಡಿ, ಉಪ್ಪು ಜಾಸ್ತಿ ತಿನ್ನಬೇಡಿ, ಸಕ್ಕರೆ ಜಾಸ್ತಿ ತಿನ್ನಬೇಡಿ ಅಂತ ಹೇಳಿ ಒಂಥರ ರುಚಿನೇ ಇಲ್ಲದೆ ಇರೋ ಅಡುಗೆ ಮಾಡ್ಕೊಡ್ತಾಳೆ, ಅದನ್ನೇ ತಿನ್ನಬೇಕು. ಇವತ್ತಾದರೂ ನಮಗಿಷ್ಟ ಬಂದಾಗ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ.
ಇದಾದ್ಮೇಲೆ ಮೂರು ಜನ ಸೇರ್ಕೊಂಡು ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಂಡು ಟಿವಿ ನೋಡ್ತಾ ಊಟ ಮಾಡ್ತಾ ಎಂಜಾಯ್ ಮಾಡ್ತಾರೆ.
ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ, ಹೇಗೆ ಎಚ್ಚರ ಆಗ್ತಾ ಇದೆ. ಯಪ್ಪ, ಒಳ್ಳೆ ನಿದ್ದೆ. ರಾತ್ರಿ ಅಂತೂ ಮಸ್ತ್ ಪಾರ್ಟಿ ಆಯಿತು, ಒಳ್ಳೆ ಮಜಾ ಬಂತು ಮಾತ್ರ. ಈಗ ಅಡುಗೆ ಮನೆಗೆ ಹೋಗಿ ಒಳ್ಳೆ ಬಿಸಿ ಬಿಸಿ ಟೀ ಮಾಡಿಕುಡಿದ್ರೆ ಆಹಾ ಪರಮಾನಂದ.
ಆದ್ರೆ ಪ್ರಶಾಂತ್ ಕಿಚನ್ ಒಳಗ್ ಬರ್ತಿದ್ದ ಹಾಗೆ ಕಿಚನ್ನ ಅವಸ್ಥೆ ನೋಡಿ ಕಂಗಾಲಾಗ್ಬಿಡ್ತಾನೆ.
ಓ ಗಾಡ್, ಕಿಚನ್ ಏನು ಇಷ್ಟೊಂದು ಗಲೀಜಾಗಿದೆ. ಅಯ್ಯೋ ದೇವ್ರೆ, ಅಡುಗೆ ಮನೆ ಇಷ್ಟೊಂದು ಗಲೀಜಾಗಿ ಹೋಗಿದೆ. ನಿನ್ನೆ ಅಡುಗೆ ಮಾಡುವಾಗ ನಮಗೆ ಗೊತ್ತೇ ಆಗಲಿಲ್ಲ, ಹಾಗೆ ಹೋದ್ವಿ, ತಿಂದ್ವಿ, ಎಲ್ಲ ಅಲ್ಲಲ್ಲೇ ಇಟ್ವಿ, ಮಲ್ಕೊಂಡ್ವಿ. ಅಯ್ಯೋ ದೇವ್ರೆ, ಇದನ್ನೆಲ್ಲ ಕ್ಲೀನ್ ಮಾಡೋರು ಯಾರಪ್ಪ ಈಗ? ಇನ್ಯಾರು ಮಾಡಬೇಕು? ನಾನೇ ಮಾಡಬೇಕು. ಹೋಗಿ ನೆಲ ಒರ್ಸೋ ಬಟ್ಟೆ, ಕಸ ಗುಡ್ಸೋದು ಎಲ್ಲ ತರ್ತೀನಿ.
ಹಾಗೂ ಹೀಗೂ ಮಾಡಿ ಪ್ರಶಾಂತ್ ಕಿಚನ್ ಎಲ್ಲ ಕ್ಲೀನ್ ಮಾಡೋಕ್ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಊರಿಗೆ ಹೋಗಿರೋ ಅವನ ಹೆಂಡತಿ ಅವನಿಗೆ ಕಾಲ್ ಮಾಡ್ತಾಳೆ. ರೀ, ನೀವೇನು ತಲೆ ಕೆಡ್ಸ್ಕೊಂಡು ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡಿ, ಏನಾದ್ರೂ ತಿಂಡಿಗೆ ಲೈಟಾಗಿ ಏನಾದ್ರೂ ಮಾಡ್ಕೊಳ್ಳಿ ಅಷ್ಟೇ. ಪಾತ್ರೆ ಗಿತ್ರೆನೂ ಏನು ತೊಳೆಯಕ್ ಹೋಗ್ಬೇಡಿ, ಹಾಗೆ ಇಟ್ಟಿರಿ. ನಾನು ನಮ್ಮ ಪಕ್ಕದ ಮನೆಗೆ ಕೆಲ್ಸಕ್ಕೆ ಬರ್ತಾಳಲ್ಲ ರಾಜಿ, ಅವಳಿಗೆ ಫೋನ್ ಮಾಡಿ ಹೇಳ್ತೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಆದ್ರೂ ಇನ್ನೊಂದ್ಸಲ ಅವಳಿಗೆ ಫೋನ್ ಮಾಡಿ ಹೇಳ್ತೀನಿ. ಅವಳು ಬಂದು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಟ್ಟು ಹೋಗ್ತಾಳೆ, ಸರಿನಾ? ಆದ್ರೆ ನೀವು ಮಾತ್ರ ಏನು ಮಾಡಕ್ ಹೋಗ್ಬೇಡಿ.
ಸರಿ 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 ಆಯಿತು ಚೈತ್ರ, ನೀನೇನು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನಾನು ಲೈಟಾಗಿ ಏನಾದರೂ ತಿಂಡಿ ಮಾಡ್ಕೋತೀನಿ. ನಂಗೆ ಹಶ್ವಾಗ್ತಾ ಇದೆ, ಈಗ ಹೋಗಿ ತಿಂಡಿ ಮಾಡ್ಕೋತೀನಿ.
ರೀ, ನಿಮಗೆ ತಿಂಡಿ ಮಾಡ್ಕೊಳಕ್ಕೇನಾದರೂ ಮನ್ಸಾಗ್ತಿಲ್ಲ ಅಂತಂದರೆ ನಾನು ಬ್ರೆಡ್ ಇಟ್ಟಿದ್ದೀನಿ, ಆಮೇಲೆ ಫ್ರಿಜ್ಜಲ್ಲಿ ಎಗ್ ಇದೆ, ಎಗ್ನ ಜಸ್ಟ್ ಆಮ್ಲೆಟ್ ಥರ ಮಾಡಿಕೊಂಡು ಬ್ರೆಡ್ ಜೊತೆ ತಿನ್ಬಿಡಿ.
ಸರಿ ಆಯ್ತಮ್ಮ, ನಾನು ಹಾಗೆ ಮಾಡ್ತೀನಿ. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ನೀನು ನಿನ್ನ ತವ್ರ ಮನೇಲಿ ಆರಾಮಾಗಿ ಎಂಜಾಯ್ ಮಾಡು. ಸರಿ, ಬಾಯ್.
ಪ್ರಶಾಂತ್ ಕಿಚನ್ನೆಲ್ಲ ಒಂದ್ಸಲ ಕ್ಲೀನ್ ಮಾಡಿಕೊಂಡು ತನಗೆ ತಿಂಡಿ ಮಾಡ್ಕೋತಾನೆ. ತಿಂಡಿ ಮಾಡಾದ್ಮೇಲೆ ಮತ್ತೆ ಕಿಚನ್ ಗಲೀಜಾಗತ್ತೆ. ಹಾಗೂ ಹೀಗೂ ಮತ್ತೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ತಿಂಡಿ ತಿಂದು ಬಂದು ನೋಡಿದ್ರೆ ತಿಂಡಿ ತಿಂದಿದ್ ಪ್ಲೇಟು, ಟೀ ಕುಡ್ದಿದ್ ಲೋಟ, ತಿಂಡಿ ಮಾಡಿದ ಪಾತ್ರೆ ಮತ್ತೆ ಸಿಂಕಲ್ಲಿ ಬಿದ್ದಿರುತ್ತೆ. ಇದೇ ರೀತಿ ಒಂದೆರಡು ದಿನ ಕಳೆಯುತ್ತೆ. ಮೂರನೇ ದಿನ ಪ್ರಶಾಂತ್ ರೆಡಿ ಆಗಕ್ಕೆ ಅಂತ ಬಟ್ಟೆ ತಕ್ಕೊಳ್ಳೋಕೆ ತನ್ನ ವಾರ್ಡ್ರೋಬ್ ಹತ್ರ ಬರ್ತಾನೆ. ಆದ್ರೆ ಅದ್ರ ಬಾಗ್ಲು ತೆಗೆದು ನೋಡ್ದೋನು,
ಅಯ್ಯೋ ದೇವ್ರೆ, ಇದೇನಿದು, ಎಲ್ಲ ಬಟ್ಟೆ ಮೇಲೆ ಕೆಳಗೆ ಆಗೋಗಿದೆ. ನನಗೀಗ ಹಾಕೊಳ್ಳೋ ಬಟ್ಟೆ ಅದು ಎಲ್ಲಿದೆ ಅಂತನೂ ನನಗೆ ಗೊತ್ತಾಗ್ತಿಲ್ಲ. ಯಾವ್ದು ಹಾಕೊಳ್ಳಿ, ಯಾವ್ದು ಬಿಡ್ಲಿ? ಅಯ್ಯೋ ದೇವ್ರೆ, ಹೋಗ್ಲಿ ಬಿಡು, ಈಗ ಹುಡ್ಕೊಂತ ಕೂತ್ಕೊಳ್ಳೋಕ್ಕಾಗಲ್ಲ. ನಾನು ಮೊನ್ನೆ ಹಾಕೊಂಡಿದ್ನಲ್ಲ ಶರ್ಟು ಪ್ಯಾಂಟು, ಅವನ್ನೇ ಹೋಗಿ ಪಟ ಪಟ ಅಂತ ವಾಶ್ ಮಾಡ್ಕೊಂಡು ಬಿಡ್ತೀನಿ, ಒಣಗಿಸ್ಕೊಂಡು ಬಿಡ್ತೀನಿ, ಆಮೇಲೆ ಹಾಕೋತೀನಿ.
ಬಟ್ಟೆ ಎಲ್ಲ ತಂದು ವಾಷಿಂಗ್ ಮಷೀನಿಗೆ ಹಾಕಿ ಇಷ್ಟು ಮಾಡಷ್ಟೊತ್ತಿಗೆ ಪ್ರಶಾಂತ್ಗೆ ಸೊಂಟ ನೋವು ಬಂದ್ಬಿಡತ್ತೆ.
ಅಯ್ಯೋ, ಸೊಂಟ ಸೊಂಟ ಹಿಡ್ಕೊಂಡ್ಬಿಡ್ತಲ್ಲಪ್ಪ. ಥು, ಯಾಕೋ ಇದು ಯಾವುದು ಸರಿ ಹೋಗ್ತಾ ಇಲ್ಲ. ಒಂದು ಕೆಲಸ ಮಾಡ್ತೀನಿ, ಅಮ್ಮನಿಗೆ ಇಲ್ಲಿಗೆ ಬರಕ್ಕೆ ಹೇಳ್ತೀನಿ. ಅಮ್ಮ ಬಂದರೆ ನನಗೊಂದು ಸ್ವಲ್ಪ ಸಹಾಯ ಮಾಡ್ತಾಳೆ.
ಪ್ರಶಾಂತ್ ತಾಯಿಗೆ ಫೋನ್ ಮಾಡಿ ಮನೆ ಕರ್ಸ್ಕೊಳ್ತಾನೆ. ಪ್ರಶಾಂತು, ನಿನ್ ಹೆಂಡತಿಗೆ ಹೇಳಿ ಒಂದ್ ಸ್ವಲ್ಪ ಟೀ ಮಾಡ್ಕೊಂಡ್ ಬರಕ್ ಹೇಳಪ್ಪ. ಹೌದು, ಎಲ್ಲ ಅವಳು ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಅಮ್ಮ, ಚೈತ್ರ ಇಲ್ಲಿಲ್ಲ. ಅವಳು ತವ್ರ ಮನೆಗೆ ಹೋಗಿ 4-5 ದಿನ ಆಯಿತು. ಅವಳು ಇನ್ನೂ ಒಂದು 5-6 ದಿನ ಅಲ್ಲೇ ಇರ್ತಾಳೆ ಅನ್ಸುತ್ತೆ. ನನಗಿಲ್ಲಿ ಒಬ್ನಿಗೆ ಎಲ್ಲ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲಮ್ಮ, ಸಾಕಾಗಿ ಹೋಗ್ತಾ ಇದೆ. ಅದಕ್ಕೆ ನೀನು ಬಂದರೆ ನನಗೆ ಸ್ವಲ್ಪ ಸಹಾಯ ಆಗುತ್ತೆ ಅಂತಲೇ ನಿನ್ನನ್ನು ಬರಕ್ಕೆ ಹೇಳಿದ್ದು.
ಏನು, ಚೈತ್ರ ಮನೇಲಿಲ್ಲ, ತವ್ರ ಮನೆಗೆ ಹೋಗಿದ್ದಾಳ? ಲೋ, ಫೋನ್ ಮಾಡ್ದಾಗ ಇದನ್ನ ಯಾಕೋ ಹೇಳಿಲ್ಲ? ಏನು ಹೇಳ್ದೆ? ಅಮ್ಮ ಒಂದ್ 4-5 ದಿನ ಇಲ್ಲಿಗೆ ಬಂದು ಹೋಗು ಅಂತ ಅಷ್ಟೇ ಹೇಳ್ದ್ಯಲ್ಲ. ಇಲ್ಲಪ್ಪ ಇಲ್ಲ, ಚೈತ್ರ ಇಲ್ಲ ಅಂದ್ಮೇಲೆ ನನಗೂ ಇಲ್ಲಿರಕ್ಕಾಗಲ್ಲ. ನಿನ್ ಕೆಲ್ಸಗಳನ್ನ ಮಾಡೋದು ನನ್ನಿಂದ ಸಾಧ್ಯ ಆಗದೆ ಇರೋ ಕೆಲಸ. ನಿನ್ನ ನನಗೆ ಫೋನ್ ಮಾಡ್ದಾಗ್ಲೇ ಇದನ್ನೆಲ್ಲ ಹೇಳಿದ್ರೆ ನಾನು ಬರಕ್ಕೆ ಹೋಗ್ತಾ ಇರ್ಲಿಲ್ಲ. ಏನ್ ಹುಡ್ಗನೋ ಏನೋ. ಅದೇ ಅಂತೀನಿ, ಮನೆ ಎಲ್ಲ ನೋಡಿದ್ರೆ ಚೈತ್ರ ಇದ್ದಾಗಿರೋ ತರ ಕಾಣ್ತಾನೆ ಇಲ್ಲ. ಯಾಕೆ ಎಲ್ಲ ಧೂಳ್ ಧೂಳಾಗಿದೆಯಲ್ಲ ಅಂತ ಅದೇ ಯೋಚನೆ ಮಾಡ್ತಿದ್ದೆ. ಚೈತ್ರ ಇದ್ದಿದ್ರೆ ಮನೆ ಈ ತರ ಇರ್ತಿರ್ಲಿಲ್ಲ, ಪಳಪಳ ಅಂತ ಇರೋದು. ನನ್ನಿಂದಂತೂ ಇಲ್ಲಿತ್ಕೊಂಡು ಕೆಲಸ ಮಾಡಕ್ಕಾಗಲ್ಲಪ್ಪ, ನಾನು ಇವತ್ತೇ ವಾಪಸ್ ಊರಿಗೆ ಹೋಗ್ಬಿಡ್ತೀನಿ. ಪ್ರಶಾಂತ್ನ ತಾಯಿ ಬಂದಿದ್ದ ದಿನನೇ ವಾಪಸ್ ಊರಿಗೆ ಹೊರಟೋಗ್ತಾಳೆ.
ಈಗ ಏನಪ್ಪ ಮಾಡೋದು? ಅಮ್ಮನೂ ವಾಪಸ್ ಹೊರಟೋಗ್ಬಿಟ್ಲು. ಒಂದು ಕೆಲಸ ಮಾಡ್ತೀನಿ, ಚೈತ್ರ ಬರೋವರೆಗೂ ಆಫೀಸಿಗೆ ರಜಾ ತೊಗೊಂಡ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಎಲ್ಲ ಮೇಂಟೈನ್ ಮಾಡ್ತೀನಿ. ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ, ಹಾಕೊಳ್ಳೋಕೆ ನೆಟ್ಟಗೆ ಬಟ್ಟೆ ಇಲ್ಲ, ಅವು ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಇಲ್ಲ. ಒಂದು ಟೀ ಮಾಡ್ಕೊಳಕ್ಕೆ ಹೋದ್ರು ಅಡುಗೆ ಮನೆ ಎಲ್ಲ ರಾಡಿ ಆಗುತ್ತೆ, ಮತ್ತೆ ಕ್ಲೀನ್ ಮಾಡು, ತಿಕ್ಕು, ತೊಳಿ, ಸಾಕು ಸಾಕಾಗಿ ಹೋಯ್ತು.
ಹೀಗೆ ಯೋಚನೆ ಮಾಡಿ ಪ್ರಶಾಂತ್ ಆಫೀಸಲ್ಲಿ ಒಂದು 4-5 ದಿನ ರಜಾ ತಗೋತಾನೆ. ಪ್ರಶಾಂತ್ ರಜಾ ತಗೊಂಡು ಮನೇಲಿದ್ದು 2 ದಿನ ಕಳೆಯುತ್ತೆ.
ಛ, ಮನೇಲಿ ಒಬ್ಬನೇ ಒಂಟಿ ಪಿಶಾಚಿ ಥರ ಇದ್ದು ಇದ್ದು ಬೋರ್ ಅನ್ನಿಸ್ತಾ ಇದೆಯಪ್ಪ. ಅದೇ ಚೈತ್ರ ಮನೇಲಿರುವಾಗ ಅಕ್ಕಪಕ್ಕದವರು ಅವರು ಇವರು ಅಂತ ಮನೆಗೆ ಬರ್ತಾನೇ ಇರ್ತಾರೆ ಯಾರಾದರೂ. ಮನೆ ಡೋರ್ ಬೆಲ್ ಅವಾಗವಾಗ ಆಗ್ತಾನೇ ಇರುತ್ತೆ. ಅದೇ ಇವಾಗ ನಮ್ಮ ಮನೆ ಕಡೆ ಒಂದು ನಾಯಿನೂ ಸುಳಿತಾ ಇಲ್ಲ. ಮನೇಲಂತೂ ಸಿಕ್ಕಾಪಟ್ಟೆ ಬೋರ್ ಆಗ್ತಾ ಇದೆ, ಇರೋಕ್ಕೆ ಆಗ್ತಾ ಇಲ್ಲ. ಇನ್ನೇನು ಮಾಡೋದು? ಮನೆ ಹೊರಗಡೆ ಹೋಗಿ ಒಂದು ಸ್ವಲ್ಪ ಗಿಡಗಳಿಗೆ ನೀರಾದರೂ ಹಾಕಿ ಬರ್ತೀನಿ.
ಪ್ರಶಾಂತ್ ಗಿಡಗಳಿಗೆ ನೀರ್ ಹಾಕೋಕೆ ಅಂತ ಮನೆಯಿಂದ ಹೊರಗಡೆ ಬರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಪಕ್ಕದ ಮನೆ ಹೆಂಗ್ಸ್ ಬರ್ತಾಳೆ. ಪ್ರಶಾಂತ್, ಚೈತ್ರ ಊರಿಂದ ಯಾವಾಗಪ್ಪ ಬರ್ತಾಳೆ? ಬಹಳ ದಿನ ಆಯ್ತು ಅವಳು ಊರಿಗೆ ಹೋಗಿ.
ಚೈತ್ರ ಇನ್ನೊಂದು 2-3 ದಿನದಲ್ಲಿ ಬರ್ತಾಳೆ. ಯಾಕೆ, ಏನಾದರೂ ಕೆಲಸ ಇತ್ತಾ?
ಏನಿಲ್ಲಪ್ಪ, ಸುಮ್ಮನೆ ಹಾಗೆ ಕೇಳಿದೆ. ಅವಳು ನೋಡಿ ಬಹಳ ದಿನ ಆಯ್ತಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ನಾನ್ ಕಂಡಾಗ್ಲೆಲ್ಲ ಚೈತ್ರ ನಗ್ನಗ್ತಾ ನನ್ನನ್ನ ಮಾತಾಡ್ತಾ ಇದ್ಲು. ಅವಳ ಜೊತೆ ಮಾತಾಡಿದಾಗ ನನಗೂ ಒಂಥರ ಸಮಾಧಾನ ಅನಿಸ್ತಿತ್ತು. ಅವಳ ನಗು ಮುಖ ನೋಡೋದೇ ಒಂದ್ ಚಂದ. ಯಾವಾಗ್ಲೂ ಅಷ್ಟೇ, ಇಷ್ಟು ಖುಷಿ ಖುಷಿಯಿಂದ ನಗ್ನಗ್ತಾ ನಮ್ ಜೊತೆ ಎಲ್ಲ ಇಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಇನ್ನೊಂದ್ 2-3 ದಿನದಲ್ಲಿ ಬರ್ತಾಳಲ್ವಾ?
ಆ ಹಾಂ, ಬರ್ತಾಳೆ.
ಆಯ್ತಪ್ಪ. ಪ್ರಶಾಂತ್ಗೀಗ ಹೆಂಡತಿ ಮನೆಯಲ್ಲಿ ಇಲ್ಲದೆ ಇರೋದು ತನಗೆ ಖುಷಿ ವಿಚಾರ ಅಲ್ಲ, ಬದಲಾಗಿ ಅವಳು ಇಲ್ಲದೆ ತಾನು ಏನೇನೂ ಇಲ್ಲ ಅನ್ನೋ ಥರ ಅನ್ಸೋಕ್ ಶುರು ಆಗುತ್ತೆ.
ಪಕ್ಕದ ಮನೆಯವರೆಲ್ಲ ಅವಳನ್ನು ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ. ಅಂಥದ್ರಲ್ಲಿ ನಾನು ಅವಳು ತವ್ರ ಮನೆಗೆ ಹೋಗ್ತಾಳೆ, ನಾನು ಒಬ್ಬನೇ ಆರಾಮಾಗಿರ್ಬಹುದು ಅಂತ ಎಷ್ಟು ಖುಷಿ ಪಟ್ಬಿಟ್ಟೆ. ಆದರೆ ಅವಳು ಇಲ್ಲದೆ ಇರೋವಾಗ ಅವಳ ಪ್ರೆಸೆನ್ಸ್ ಎಷ್ಟು ಮುಖ್ಯ, ಅವಳಿದ್ದಾಗ ನನ್ನ ಮನಸ್ಸಿಗೆ ಎಷ್ಟು ನೆಮ್ಮದಿ, ಎಷ್ಟು ಖುಷಿ, ಎಷ್ಟು ನಿರಾತಂಕವಾಗಿರ್ತೀನಿ ನಾನು ಅನ್ನೋದು ಈಗ ಅರ್ಥ ಆಗ್ತಾ ಇದೆ.
ಒಂದು 3 ದಿನ ಕಳೀತಿದ್ದ ಹಾಗೆ ಚೈತ್ರ ಊರಿಂದ ವಾಪಸ್ ಬರ್ತಾಳೆ. ಅವಳು ಮನೆಗೆ ಬರ್ತಿದ್ದ ಹಾಗೆ ಪ್ರಶಾಂತ್ ಓಡ್ ಬಂದು ಅವಳನ್ನ ತಪ್ಕೋತಾನೆ. ಸಾಕ್ ಸಾಕು, ನಾನ್ ಮನೆಗೆ ಬರ್ತಿದ್ದ ಹಾಗೆ ನನಗೆ ಮಸ್ಕ ಹೊಡೆಯೋದು. ನೀವ್ ಯಾಕೆ ಇಷ್ಟೊಂದು ಮಸ್ಕ ಹೊಡಿತಾ ಇದ್ದೀರಾ ಅಂತ ನನಗೆ ಗೊತ್ತು. ಯಾಕಂದ್ರೆ ಕಿಚನ್ ಎಲ್ಲ ಗಲೀಜಾಗಿರತ್ತೆ, ಮನೆಯಲ್ಲಿ ಎಲ್ಲ ವಸ್ತುಗಳು ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಆಗಿರತ್ತೆ. ಅದಕ್ಕೆ ತಾನೇ ನಾನು ನಿಮಗೆ ಬೈತೀನಿ ಅಂತ ತಾನೇ ಇಷ್ಟೆಲ್ಲ ಮಸ್ಕ ಹೊಡಿತಾ ಇದ್ದೀರಾ. ಪರವಾಗಿಲ್ಲ ಬಿಡಿ, ಎಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಇರಿ, ನಾನು ಹೋಗಿ ನಿಮ್ಗೊಂದು ಲೋಟ ಟೀ ಮಾಡಿ ತಂದ್ಕೊಡ್ತೀನಿ.
ಸರಿ ಆಯಿತು, ಮಾಡ್ಕೊಂಬ, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಟೀ ಕುಡಿಯೋಣ. ಚೈತ್ರ ನೋಡು, ನೀನು ವಾಪಸ್ ಬಂದಮೇಲೆ ನನಗೇನೋ ಒಂಥರ ಶಕ್ತಿ, ಧೈರ್ಯ ಬಂದಂಗೆ ಫೀಲ್ ಆಗ್ತಾ ಇದೆ. ಏನೋ ಒಂಥರ ಕಂಫರ್ಟ್ ಅಂತ ಅನ್ನಿಸ್ತಾ ಇದೆ. ನೀನು ನನ್ನ ಜೊತೆ ಇದ್ದಾಗಷ್ಟೇ ನಾನು ನಾನಾಗಿರ್ತೀನಿ, ಇಲ್ಲಾಂದರೆ ನಾನು ಏನೇನೂ ಅಲ್ಲ ಅನ್ನೋದು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.